ಸಾರ್ವಜನಿಕರಿಗೆ ಗೂಂಡಾ ವರ್ತನೆ ತೋರಿದ ಪಿಡಿಓ ಉಸ್ಮಾನ್ ನದಾಫ್. ಬೆಳಗಾವಿ ಜಿಲ್ಲೆ Khanapur ತಾಲೂಕಿನ ಮಂಗೇನಕೊಪ್ಪ ಗ್ರಾಮದಲ್ಲಿ ನಡೆದ ಘಟನೆ. ಪಿಡಿಓ ಉಸ್ಮಾನ್ ನದಾಫ್ ಅವರಿಂದ ನ್ಯಾಯ ಕೇಳಿದ ಸಾರ್ವಜನಿಕರಿಗೆ ಗೂಂಡಾ ವರ್ತನೆ ತೋರಿ ಧಮಕಿ ಹಾಕಿದ ಪಿಡಿಓ ಪ್ರಕರಣ ಬೆಳಕಿಗೆ. ಗ್ರಾಮ ಪಂಚಾಯಿತಿಯಲ್ಲಿ ದಾಖಲೆ ಇಲ್ಲದಿರುವ ಕೆಲ ಮನೆಗಳಿಗೆ ಕಾಮಗಾರಿ. ಸ್ಥಳೀಯ ಜನರು ಪ್ರಶ್ನಿಸಿದ್ದಕ್ಕೆ ಜನರಿಗೆ ಗೂಂಡಾ ವರ್ತನೆ ತೋರಿದ ಪಿಡಿಓ. ಪಿಡಿಓ ತಕ್ಷಣ ಅಮಾನತು ಮಾಡಬೇಕೆಂದು ದೂರು. ತಾಲೂಕಾ ಪಂಚಾಯಿತಿಗೆ ಹಾಗೂ ಜಿಲ್ಲಾ ಪಂಚಾಯಿತಿಗೆ ದೂರು. ದೂರು ಸಲ್ಲಿಸಿದ್ದರೂ ಯಾವುದೇ ಕ್ರಮ ಕೈಗೊಳ್ಳದ ಅಧಿಕಾರಿಗಳು. ಗ್ರಾಮಸ್ಥರು ಬೇಸತ್ತು ಮಾಧ್ಯಮದ ಮುಖಾಂತರ ಪಿಡಿಓ ಅಮಾನತು ಮಾಡುವ ಮನವಿ.
ರಾಜ್ಯಾದ್ಯಂತ ಕೊಲೆಗಳನ್ನು ಮಾಡಿ ರಾಜ್ಯದ ಜನರಿಗೆ ಕುತೂಹಲ, ಭಯ ಭೀತಿ ಹುಟ್ಟಿಸಿದಂತ ಸಂಘಟನೆ ಹಿಂದೆ ಯಾರಿದ್ದಾರೆ, ಉದ್ದೇಶ ಏನು?
ಅವನು ಎಲ್ಲೇ ಇರ್ಲಿ, ಹೇಗೆ ಇರ್ಲಿ, ಹುಡುಕೊಂಡು ಬಂದೇ ಬರ್ತೀನಿ. That is my challenge.
ಪ್ರತಿಯೊಂದು ಕೊಲೆ ಆಗೋ ಒಂದಿನದ ಮುಂಚೆ ಇವ್ರ ಬಗ್ಗೆ ಇದ್ರಲ್ಲಿ ಕಂಪ್ಲೇಂಟ್ ಇದೆ ಸರ್. ಆ ಕೊಲೆಗಳ ಮೇಲಿರೋ ಸಿಂಬಲ್ನ ಒಂದು ವೆಬ್ಸೈಟೇ.
ನಿಮಗೆ ನಾನು ಮೊದಲೇ ಎಚ್ಚರಿಸಿದ್ದೆ, ಆ ಶಕ್ತಿ ಇಲ್ಲಿಗೆ ಬರದಂತೆ ಎಚ್ಚರಿಕೆ ವಹಿಸಿ ಎಂದು.
ಅವನು ಅಂದ್ರೆ ಯಾರವನು?
ಅವನು ವ್ಯಕ್ತಿಯಲ್ಲ, ಶಕ್ತಿ.
ಬೆಳಗಾವಿ ಬ್ರೇಕಿಂಗ್. ಶ್ರೀ ರೇಣುಕಾ ಯಲ್ಲಮ್ಮನ ದರ್ಶನಕ್ಕೆ ಬಂದಿದ್ದ ಭಕ್ತರಿಗೆ ಮಳೆರಾಯನ ಕಾಟ. ಉತ್ತರ ಕರ್ನಾಟಕದ ಆದಿದೇವತೆ ಶ್ರೀ ರೇಣುಕಾ ಯಲ್ಲಮ್ಮನ ದೇವಸ್ಥಾನಕ್ಕೆ ಹರಿದು ಬಂದ ಭಕ್ತರ ದಂಡು. ಬೆಳಗಾವಿ ಜಿಲ್ಲೆ ಸವದತ್ತಿ ಪಟ್ಟಣದ ಬಳಿ ಇರುವ ಶ್ರೀ ರೇಣುಕಾ ಯಲ್ಲಮ್ಮನ ದೇವಸ್ಥಾನ ನವರಾತ್ರಿ ಉತ್ಸವದ 5ನೇ ದಿನದ ಹಿನ್ನೆಲೆಯಲ್ಲಿ ಲಕ್ಷಾಂತರ ಭಕ್ತರ ಆಗಮನವಾಗಿದೆ. ಮಳೆಯನ್ನು ಲೆಕ್ಕಿಸದೆ ದರ್ಶನಕ್ಕೆ ಸರದಿ ಸಾಲಿನಲ್ಲಿ ನಿಂತ ಲಕ್ಷಾಂತರ ಭಕ್ತರು. ಕಳೆದ 4-5 ಗಂಟೆಗಳಿಂದ ಸತತವಾಗಿ ಸುರಿಯುತ್ತಿರುವ ಮಳೆ, ಛತ್ರಿ ಹಿಡಿದುಕೊಂಡು ತಲೆ ಮೇಲೆ ವಸ್ತ್ರ ಹಿಡಿದು ದರ್ಶನಕ್ಕೆ ಸಾಲು ಸಾಲುಗಟ್ಟಿ ನಿಂತ ಭಕ್ತರು. ಗಂಟೆಗಟ್ಟಲೆ ಭಕ್ತರು ಸರದಿ ಸಾಲಿನಲ್ಲಿ ನಿಂತು ಶ್ರೀ ರೇಣುಕಾದೇವಿ ದರ್ಶನ ಪಡೆದಿದ್ದಾರೆ. ದೇವಸ್ಥಾನದ ಪಕ್ಕದಲ್ಲಿನ ರಸ್ತೆ ಬದಿ ಅಡುಗೆ ಮಾಡಿ ದೇವಿ ದರ್ಶನಕ್ಕೆ ಮುಂದಾಗಿದ್ದಾರೆ. ಮಳೆರಾಯನ ಅಬ್ಬರಕ್ಕೆ ತಲೆ ಮೇಲೆ ತಾಡಪತ್ರಿಗಳನ್ನ ಹಿಡಿದು ಅಡುಗೆ ಮಾಡಿದ ಭಕ್ತರು.
ಪ್ರಾಥಮಿಕ ಕೃಷಿ ಪತ್ತಿನ ಕಟ್ಟಡ ಕಾಮಗಾರಿ ತಡೆಯಾಜ್ಞೆ ನೀಡಿರುವುದಕ್ಕೆ ಪ್ರತಿಭಟನೆ. ಬೈಲಹೊಂಗಲ ಪಟ್ಟಣದಲ್ಲಿ ಕರವೇ ಕಾರ್ಯಕರ್ತರಿಂದ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಚಿಕ್ಕಬಾಗೇವಾಡಿ ಗ್ರಾಮದಲ್ಲಿರುವ ಪಿಕೆಪಿಎಸ್ ಕಟ್ಟಡ ಗ್ರಾಮದೇವಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಟ್ಟಡ ಕಾಮಗಾರಿಗೆ ತಡೆಯಾಜ್ಞೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಅನುಮತಿಯಂತೆ ಗ್ರಾಮ ಸಭೆಯಲ್ಲಿ ठರಾವು ಪಾಸ್ ಮಾಡಿದ ಮೇಲೆ ಕಟ್ಟಡ ಕಾಮಗಾರಿ ಆರಂಭ. ಏಕಾಏಕಿ ಯಾರದೋ ಮಾತು ಕೇಳಿ ಕಟ್ಟಡ ಕಾಮಗಾರಿ ನಿಲ್ಲಿಸುವಂತೆ ತಡೆಯಾಜ್ಞೆ ತಂದಿದ್ದಕ್ಕೆ ಆಕ್ರೋಶ. ಬೈಲಹೊಂಗಲ ಪಟ್ಟಣ ರಾಯಣ್ಣ ವೃತ್ತದಿಂದ ತಾಲೂಕಾ ಪಂಚಾಯಿತಿ ಕಚೇರಿವರೆಗೆ ಪ್ರತಿಭಟನೆ. ಜಿಲ್ಲಾ ಕರವೇ ಅಧ್ಯಕ್ಷ ದೀಪಕ್ ಗುಡಗನಟ್ಟಿ ನೇತೃತ್ವದಲ್ಲಿ ಪ್ರತಿಭಟನೆ. ಪ್ರತಿಭಟನೆ ಬಳಿಕ ಬೈಲಹೊಂಗಲ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ಮನವಿ ಸಲ್ಲಿಸಿದ ಕರವೇ ಕಾರ್ಯಕರ್ತರು.
ಅವಕಾಶ ಇದೆ. ಸೊ ಈ ಪ್ರೊಸೀಜರ್ ಲ್ಯಾಪ್ಸ್ ಆಗಿದೆ ಅನ್ನುವಂಥ ಮಾಹಿತಿಗಾಗಿ ನಾವು ಅದನ್ನ, ಅಂದ್ರೆ ಈ ಪ್ರೊಸೀಜರ್ ಲ್ಯಾಪ್ಸ್ ಆಗಿದ್ದ ಕಾರಣಕ್ಕಾಗಿ ನಾವು ಅದನ್ನ ತಡೆ ಹಿಡಿಯುವಂತ ಪ್ರಯತ್ನ ಮಾಡಿದ್ವಿ. ಆಕ್ಚುಲಿ ನಾವು ಇಷ್ಟಾಗಿರ್ತಕ್ಕಂಥದ್ದು.
ಸರ್, ಈಗ ಚಿಕ್ಕ ಚಿಕ್ಕ ಬುಗೇಡೆ ಆಸ್ತಿ ನಂಬರ್ ಮೊದಲು 11 ಇದಿರ್ಲಿಲ್ಲ.
ಹೇಳ್ರಿ. ಹೌದು.
ಆಸ್ತಿ ಸಂಖ್ಯೆ 547/3. ಆಮೇಲೆ ಪಂಚಾಯತಿ ಠರಾವಾಯ್ತು, ನಿಮ್ಮ ಪಂಚಾಯತಿ ಅಭಿವೃದ್ಧಿ.
ಅವರು ಕೂಡ ಸೊಸೈಟಿಗೆ ಕಟ್ಟತಕ್ಕಂಥ ಬಿಲ್ಡಿಂಗ್ ಸ್ಟಾಪ್ ಇಟ್ರಿ ಅಂತ ಹೇಳಿ ಅವರು ಎರಡು ನೋಟಿಸ್ ಮಾಡಿದ್ದಾರೆ. ಬಟ್ ಅದಕ್ಕೇನು
ಅಲ್ಲ, ಯಾವ ಪಂಚಾಯತಿಯ PDO ಈ ಆಸ್ತಿಯನ್ನ ಕೊಡ್ತಾರೋ, ಯಾವ ಪಂಚಾಯತಿಯ PDO ಕಟ್ಟಡ ಅನುಮೋದನೆಯನ್ನ ಕೊಡ್ತಾರೋ, ಅದ PDOನ ಮತ್ತೆ ಸೊಸೈಟಿಯವ್ರಿಗೂ ಕೂಡ ಪತ್ರವನ್ನು ಬರೆದಿದ್ದಾರೆ. ನೀವು ಕಟ್ಟಡ.